ದಲಿತ ಸಮಾಜದ ಮಕ್ಕಳು ವಿದ್ಯಾವಂತರಾಗಬೇಕು, ಬಡತನ ನಿವಾರಣೆಗೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ನಮ್ಮ ತಾಯಿ ಅಡಿಕೆ ಸುಲಿದು ಕೂಲಿ ಕೆಲಸ ಮಾಡಿ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ಎಸ್ಎಸ್ಎಲ್ಸಿ ನಂತರ ನಾನು ಕೆಲಸಕ್ಕೆ ಹೋಗುವುದಾಗಿ ಹೇಳಿದೆ. ಅವರು ಕಪಾಳಕ್ಕೆ ಹೊಡೆದು ವಿದ್ಯಾಭ್ಯಾಸ ಮುಂದುವರಿಸಲು ಹೇಳಿದ್ದರು. ನಂತರ ಡಿಗ್ರಿ ಮಾಡಿ ಇವತ್ತು ನಿಮ್ಮ ಮುಂದೆ ಶಾಸಕ, ಮಂತ್ರಿ, ಉಪಮುಖ್ಯಮಂತ್ರಿಯಾಗಿ ನಿಂತಿದ್ದೇನೆ. ಅದಕ್ಕೆ ಕಾರಣ ನಿಮ್ಮ ಹಾಗೆ ಇದ್ದ ನನ್ನ ತಾಯಿ ಕಾರಣ ಎಂದು ಈಶ್ವರಪ್ಪ ಹೇಳಿದರು. shivamogga ನಗರದ ಪೇಸ್ ಕಾಲೇಜಿನ ಸಭಾಂಗಣದಲ್ಲಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಕೆಎಸ್ ಈಶ್ವರಪ್ಪ ಬೆಂಬಲಿಸಿ ದಲಿತರ ಸಮಾವೇಶ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸರ್ಕಾರ ಕೊಡುವ ಯೋಜನೆಗಳು ಪೂರ್ಣ ಪ್ರಮಾಣದಲ್ಲಿ ನಿಮ್ಮನ್ನ ತಲುಪಲು ನೀವೆಲ್ಲ ವಿದ್ಯಾವಂತರಾಗಬೇಕು. ಅಂಬೇಡ್ಕರ್ ಶಿಕ್ಷಣಕ್ಕೆ ಒತ್ತು ಕೊಡಬೇಕೆಂದು ಹೇಳಿದ್ದರು. ನೀವು ಶಿಕ್ಷಣ ಪಡೆಯಲಿಲ್ಲ ಎಂದರೆ ಮಹಾಪುರುಷನಿಗೆ ಅವಮಾನ ಮಾಡಿದಂತೆ ಎಂದು ಈಶ್ವರಪ್ಪ ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಗೂಳಿಹಟ್ಟಿ ಶೇಖರ್, ಮಲೆನಾಡು ರೈತ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್, ದಲಿತ ಸಮಾಜದ ಮುಖಂಡರಾದ ಎಚ್ ಶಿವಾಜಿ, ಮಾಜಿ ಮೇಯರ್ ಲತಾ ಗಣೇಶ್, ಎಂ ರಾಜು, ಹನುಮನಾಯಕ್, ಯೋಗೇಶ್, ಕೆಂಪಮ್ಮ, ಮೀನಾಕ್ಷಮ್ಮ ಉಪಸ್ಥಿತರಿದ್ದರು.
ಪೂಜೆ ಶರಣ ಜನರ ಶಕ್ತಿ ನೀನೆ ಪರಮ ಪೂಜ್ಯನೇ, ಪರಮ ಪೂಜ್ಯನೇ, ಓ ಮಹೇಶ ಪುತ್ರನೇ ನಿನಗೆ ಕೋಟಿ ವಂದನೆ. ಆ ಭವಾನಿ ಆತ್ಮರೂಪ ನಿನ್ನ ಅಂದ ಚಂದ ಶ್ರೀ ಗಣೇಶ.
ಡಾಕ್ಟರ್ ದಯಮಾಡಿ ಈ ಸೆಂಟ್ರಲ್ ಭಾಗದಲ್ಲಿ ಆಡಿಟೋರಿಯಂದಲ್ಲಿ ಒಬ್ರು ನಡ್ಕೊಂಡ್ ಬರ್ತಿದ್ದಾರೆ, ಅಲ್ಲಿ ಕೂಲಿಗೆ ಅವಕಾಶ ಇದೆ ಇಬ್ಬಿಬ್ಬರಿಗೆ. ದಯಮಾಡಿ ಅಲ್ಲಿ ನಿಂತಿರೋ ಇಲ್ಲಿ ಬಂದು ಈ ಈ ಭಾಗ ಮತ್ತೆ ಆ ಭಾಗ ಕೂರ್ಬೋದು, ದಯಮಾಡಿ ಕೂತ್ಬಿಡಿ.
ಹೆಂಗೆ ಹೋಗ್ತೀವಿ ಈ ಕಡೆನಾ ಹಿಂಗ?
ಸಂತೋಷ ಅಂತಂದ್ರೆ ಪ್ರಪಂಚದ ಯಾವ್ದಾದ್ರು ದೇಶದಲ್ಲಿ ಹೆಣ್ಣಿಗೆ ತಾಯಿ ಅಂತ ಕರೀತಾರ? ಕರೀತಾರ? ಯಾವ ದೇಶದಲ್ಲೂ ಹೆಣ್ಣಿಗೆ ತಾಯಿ ಅಂತ ಕರೆಯಲ್ಲ. ಭಾರತದಲ್ಲಿ ಮಾತ್ರ ಹೆಣ್ಣಿಗೆ ತಾಯಿ ಅಂತ ಕರೆಯುವಂತ ದೇಶ ಭಾರತ ಮಾತ್ರ. ನಾನು ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಯಜಮಾನರು ಆಶೀರ್ವಾದ ಮಾಡ್ತಿದ್ದಾರೆ, ಯುವಕರು ಸಹಕಾರ ಕೊಡ್ತಿದ್ದಾರೆ, ತಾಯಂದ್ರು ಬಂದು ನನಗೆ ಆಶೀರ್ವಾದ ಮಾಡ್ತಾ ಇರ್ಬೇಕಾದ್ರೆ ನೂರಕ್ಕೂ ನಾನು ಗೆಲ್ತಾರೆ ಅನ್ನೋ ವಿಶ್ವಾಸ ನಿಮ್ಮ ನೋಡ್ರೆ ಬರ್ತಾ ಇದೆ.
Shivamogga ದ ಎಲ್ಲಾ ಭಾಗದಿಂದಲೂ ಬಂದಿದ್ದೀರಾ. ಚುನಾವಣೆ ಅಂತಿದ್ದಂಗೆನೆ ಸ್ವಾಭಾವಿಕ ಇಬ್ರು ಮಾತಾಡೋದು ಕೇಳಿದ್ರಿ. ಗೂಳಿಹಟ್ಟಿ ಶೇಖರ್ ಅವರು ಬೋವಿ ಸಮಾಜದ ರಾಜ್ಯದ ನಾಯಕರು, ಹಿಂದಿನ ಮಂತ್ರಿಗಳು, ಹೊಸದುರ್ಗದ ಎಂ ಎಲ್ ಎ ಆಗಿದ್ರು. ತೀನಾ ಶ್ರೀನಿವಾಸ್ ಅವರು ಹಿಂದಿನ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷರಾಗಿದ್ದರು, ಈಗ ರೈತರ ಪರವಾಗಿ ಹೋರಾಟ ಮಾಡ್ತಿದ್ದಾರೆ. ಅವರಿಬ್ರು ಮಾತು ಕೇಳಿದಿರಿ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನಾನು ಏನ್ ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಸುಮ್ಮನೆ ಒಂದು ಪ್ರಶ್ನೆ ಕೇಳ್ತೀನಿ. B A B S C B Com ಇದನ್ನ ಯಾವ್ದಾದ್ರು ನಾವು ಪಾಸ್ ಆಗಿದ್ದೀವಿ ಅನ್ನೋರ್ ಕೈ ಎತ್ತಿ. B A B S C B Com pass ಆಗಿದ್ದೀವಿ, ಕೈ ಬಿಡಿ, ಮಾತಾಡ್ಬೇಡಿ. ಕೈ ಎತ್ತಕ್ಕೆ ಮಾತಾಡ್ಬೇಕು ಬೇಡ. B A B S C ಬೇಡ. ನಾನು ಎಸ್ ಎಲ್ ಸಿ ಪಾಸ್ ಆಗಿದ್ದೀರಿ ಅನ್ನೋರ್ ಕೈ ಎತ್ತಿ. ಅದು ಜಾಸ್ತಿ ಇಲ್ಲ, ಮಾತಾಡ್ಬೇಡಿ, ಕೈ ಬಿಡಿ. ನಾನು ಯಾಕೆ ಇದ್ರ ಎರಡು ಕೇಳಿದ್ದೀನಿ ಅಂದ್ರೆ, ಎಲ್ಲಿ ತನಕ ನಮ್ಮ ಮಕ್ಕಳನ್ನ ನಾವು ಓದ್ಸಲ್ವೋ, ಯಾವ ಸರ್ಕಾರ ನಮ್ಗೆ ಏನೇ ಕೊಟ್ಟು ಓದ್ಬೇಕು. ಶ್ರೀನಿವಾಸ್ ಹೇಳಿದ್ರು, ನಮ್ಮಮ್ಮ ಒಂದು ಅಡಕೆ ಮಂಡಿಲ ಅಡಕೆ ಆರ್ತಿ ಕೂಲಿ ಮಾಡ್ತಿದ್ರು, ಮೂರು ರೂಪಾಯಿ ಕೂಲಿಗೆ. ನಾನು ಎಸ್ ಎಸ್ ಎಲ್ ಸಿ ತನಕನು ಪಾಸ್ ಮಾಡ್ಕೊಂಡು ಹೋದೆ. ಪಾಸ್ ಆದ್ಮೇಲೆ ನಮ್ಮ ಅಮ್ಮರ ಹತ್ರ ಹೋದೆ. ಏನ್ ಕೇಳಿದೆ ಅಮ್ಮನಿಗೆ? ಅಮ್ಮ, ನೀನ್ ಕಷ್ಟಪಟ್ಟು ಕೂಲಿ ಮಾಡಿ ನನಗೆ ಸಾಕ್ತಾ ಇದೀಯಾ, ಓದಿಸ್ತಾ ಇದೀಯಾ, ನಾನು ಎಸ್ ಎಲ್ ಸಿ ಪಾಸ್ ಆಗಿದ್ದೀನಿ, ಯಾವ್ದಾರ ಒಂದು ಅಂಗಡಿಯಲ್ಲಿ ಹೋಗಿ ಗುಮಾಸ್ತ್ರ ಕೆಲ್ಸಕ್ಕೆ ಸೇರ್ತೀನಿ, ಆ ಬಂದ್ ದುಡ್ಡಲ್ಲಿ ನಿನಗ್ ಸಾಕ್ತೀನಿ, ನೀನ್ ಇನ್ಮೇಲೆ ಕೂಲಿ ಮಾಡಬೇಡ ಅಂದೆ ನಮ್ಮಮ್ಮನಿಗೆ. ಅರ್ಥ ಆಯ್ತಾ? ನಮ್ಮಮ್ಮ ಏನ್ ಹೇಳ್ಬೇಕಿತ್ತು? ಎಷ್ಟು ಒಳ್ಳೆ ಮಗ ನನ್ ಮಗ, ಆಯ್ತಪ್ಪ ಇನ್ಮೇಲೆ ಕೂಲಿ ಮಾಡಲ್ಲ, ನಿನ್ ಕೆಲ್ಸಕ್ಕೆ ಸೇರಿ ನಂಗೆ ಸಾಕು ಅಂತ ಹೇಳಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳು. ನಮ್ಮಮ್ಮ ನನಗೆ ಕಪಾಳ ಕೊಡಿದ್ರು, ನನ್ನ ಇಡೀ ಜೀವನದಲ್ಲಿ ಅದು ಮರೆಯಕ್ಕಾಗಲ್ಲ. ಯಾಕೆ ಕಪಾಳ ಕೊಡಿದ್ರು ಅಂದ್ರೆ, ನಾನು ಇಲ್ಲಿ ತನಕ ಓದ್ಸಕ್ಕಲ್ಲ ನನ್ ಕೂಲಿ ಮಾಡಿದ್ದು, ನೀನು ಪದವೀಧರ ಆಗ್ಬೇಕು, ನೀನ್ ಪದವೀಧರ ಆಗೋ ತನಕನೂ ಕೂಡ ನೀನ್ ನನಗೆ ದುಡ್ಡು ಸಾಕ್ಬೇಡ, ನಾನ್ ಕೂಲಿ ಮಾಡಿ ಫೀಸ್ ಕಟ್ಟಿ ನಿನಗೆ ಬೇಕಾದಂತ ಬಟ್ಟೆ ಬರೆ ತಂದು ಊಟ ಹಾಕಿ ನಿನಗೆ ಓದಿಸ್ತೀನಿ, ನಿನ್ ಮರ್ಯಾದೆಯಿಂದ ಓದು ಅಂದ್ರು ನಮ್ಮಮ್ಮ. ನಮ್ಮಮ್ಮ ಹಠ ಮಾಡಿದ್ದಕ್ಕೋಸ್ಕರ ಒಬ್ಬ ಕೂಲಿ ಮಾಡ್ತಾರಪ್ಪ ಹೆಣ್ಮಗಳು, ನನ್ನ ಮಗ ಓದ್ಬೇಕು ಅಂತ ಇಷ್ಟಪಡ್ತಿರ್ಬೇಕಾದ್ರೆ ನನಗೂ ಕೂಡ ಒಂದು ರೀತಿಯ ಸವಾಲಾಯ್ತು. ಬಹಳ ಕಷ್ಟಪಟ್ಟು ಓದ್ದೆ, ಡಿಗ್ರಿ ಮಾಡಿದೆ. ಇವತ್ತು ನಿಮ್ಮ ಮುಂದೆ ಇಷ್ಟೊಂದು ಜನ, ಸಾವಿರಾರು ಜನದ ಮಧ್ಯೆ ತಾಯಂದಿರು, ಹಿರಿಯರು, ಯುವಕರು ನಿಮ್ಮಂದೆ ಇವತ್ತು ಎಂ ಎಲ್ ಎ ಆಗಿ, ಮಂತ್ರಿ ಆಗಿ, ಉಪಮಂತ್ರಿ, ಉಪಮುಖ್ಯಮಂತ್ರಿ ಆಗಿ, ಲೀಡರ್ ಆಗಕ್ಕೆ ಮೈಕ್ ಹಿಡ್ಕೊಂಡು ಭಾಷಣ ಮಾಡೋದಕ್ಕೆ ಕಾರಣ ಯಾರು ಅಂದ್ರೆ ನಿಮ್ಮಂತ ಒಬ್ಬ ತಾಯಿ, ಒಂದು ತಾಯಿ. ನಮ್ಮಮ್ಮ ನಂಗೆ ಓದ್ಸಿರ್ಬೇಕಾದ್ರೆ ನಿಮ್ಮನ್ನೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಹೇಗಾರು ಮಾಡಿ ಕಷ್ಟಪಟ್ಟು ನಿಮ್ಮ ಮಕ್ಕಳು ಓದಿಸಿ. ನಮ್ಮಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಎರಡೊತ್ತು ಊಟ ಮಾಡಿದ್ ನಾನು ನೋಡಿಲ್ಲ, ಹೊಸ ಸೀರೆ ಉಟ್ಟದಂತೂ ನೋಡ್ಲೇ ಇಲ್ಲ ನಾನು. ನಮ್ಮಮ್ಮ ಕಷ್ಟಪಟ್ಟು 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 ಓದಿಸ್ಮೇಲೆ ಇವತ್ತು ನಾನು ಈ ರೂಪದಲ್ಲಿ ಬಂದಿದ್ದೀನಿ ಅಂತ ಹೇಳಿದಾಗ ನಾನು ನಿಮಗೆ ಯಾಕೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ, ನೀವೆಲ್ಲೋ ಕೆಲಸ ಮಾಡ್ತೀರಿ, ಕೂಲಿ ಮಾಡ್ತಿದಿರೋ ಏನೋ ಮಾಡ್ತಿದಿರೋ ಗೊತ್ತಿಲ್ಲ ನಾನು. ನಿನ್ ಮಗ ನಿನ್ ಮಗಳು ಕೂಡ ನಿಮ್ಮಂಗೆ ಕೂಲಿ ಮಾಡ್ಕೊಂಡಿರ್ಬೇಕಾ? ಇವತ್ ಬಂದಿದ್ದೀರಿ, ಬಹಳ ಜನ ನಿಮ್ಮ ನೋಡ್ತಿದ್ದಂಗೆ ನಂಗೆ ನಮ್ಮಮ್ಮ ನೆನಪಾಯ್ತು, ಅದಕ್ಕೋಸ್ಕರ ಹೇಳಿದೆ. ಇವತ್ತು ತೀರ್ಮಾನ ಮಾಡ ಹೋಗ್ಬೋದಾ? ನನಗೆ ಕಷ್ಟನೋ ಸುಖನೋ ಗೊತ್ತಿಲ್ಲ, ಸಾಲನೋ ಸೋಲನೋ ಗೊತ್ತಿಲ್ಲ, ನನ್ನ ಮಗನ್ನ ನನ್ನ ಮಗಳನ್ನ ಓದ್ಸೇ ಓದಿಸ್ತೀನಿ, ಈ ತೀರ್ಮಾನ ಮಾಡಿ ಹೋಗ್ಬೋದಾ? ಯಾಕೆ ಉತ್ತರ ಬರ್ತಿಲ್ಲ? ದೇವ್ರ ಮೇಲೆ ಪ್ರತಿಜ್ಞೆ ಮಾಡಿ, ಅಂಬೇಡ್ಕರ್ ಮೇಲೆ ಪ್ರತಿಜ್ಞೆ ಮಾಡಿ, ನನ್ನ ಮಕ್ಕಳು ಓದಿಸ್ತೀನಿ ಅನ್ನೋರೆಲ್ಲ ಕೈ ಎತ್ತಿ, ಓದ್ಸೇ ಓದಿಸ್ತೀನಿ. ಕೈ ಬಿಡಿ. ಬಹಳ ಜನ ಕೈ ಎತ್ತಲಿಲ್ಲ. ಯಾರ್ಯಾರು ಕೈ ಎತ್ತಿಲ್ಲಲ್ಲ ಅವ್ರ ಕೈ ಎತ್ತಿ. ನಿನ್ ಮಗ ನಿನ್ ಮಗಳು ಕೂಡ ನಿಮ್ಮಂಗೆ ಕೂಲಿ ಮಾಡ್ಕೊಂಡಿರ್ಬೇಕಾ?
ಇವತ್ ಬಂದಿದ್ದೀರಿ, ಬಹಳ ಜನ ನಿಮ್ಮ ನೋಡ್ತಿದ್ದಂಗೆ ನಂಗೆ ನಮ್ಮಮ್ಮ ನೆನಪಾಯ್ತು, ಅದಕ್ಕೋಸ್ಕರ ಹೇಳಿದೆ. ಇವತ್ತು ತೀರ್ಮಾನ ಮಾಡ ಹೋಗ್ಬೋದಾ? ನನಗೆ ಕಷ್ಟನೋ ಸುಖನೋ ಗೊತ್ತಿಲ್ಲ, ಸಾಲನೋ ಸೋಲನೋ ಗೊತ್ತಿಲ್ಲ, ನನ್ನ ಮಗನ್ನ ನನ್ನ ಮಗಳನ್ನ ಓದ್ಸೇ ಓದಿಸ್ತೀನಿ, ಈ ತೀರ್ಮಾನ ಮಾಡಿ ಹೋಗ್ಬೋದಾ? ಯಾಕೆ ಉತ್ತರ ಬರ್ತಿಲ್ಲ? ದೇವ್ರ ಮೇಲೆ ಪ್ರತಿಜ್ಞೆ ಮಾಡಿ, ಅಂಬೇಡ್ಕರ್ ಮೇಲೆ ಪ್ರತಿಜ್ಞೆ ಮಾಡಿ, ನನ್ನ ಮಕ್ಕಳು ಓದಿಸ್ತೀನಿ ಅನ್ನೋರೆಲ್ಲ ಕೈ ಎತ್ತಿ, ಓದ್ಸೇ ಓದಿಸ್ತೀನಿ, ಕೈ ಬಿಡಿ. ಬಹಳ ಜನ ಕೈ ಎತ್ತಲಿಲ್ಲ. ಯಾರ್ಯಾರು ಕೈ ಎತ್ತಿಲ್ಲಲ್ಲ ಅವ್ರ ಕೈ ಎತ್ತಿ, ಕೈ ಎತ್ತಿ, ಕೈ ಬಿಡಿ. ಯಾಕೆ ನಿಮ್ಮ ರೋಗ ಏನು? ಯಾಕೆ ನಿಮ್ಮ ಮಕ್ಕಳು ಓದಿಸ್ಬಾರ್ದು? ನಿಮ್ಮಂಗೆ ಕೂಲಿ ಮಾಡ್ಕೊಂಡು ಬಿದ್ದಿರ್ಬೇಕಾ? ಓದಿಸ್ತಿರಂತವ್ರು ಅವ್ರ ಜೀವನದಲ್ಲಿ ಮುಂದೆ ಬರ್ಬೇಕು ಅಂತ ನಿಮ್ಗೆ ಇಷ್ಟ ಇಲ್ವಾ? ನಿನ್ನ ಮಗ ನಿನ್ನ ಮಗಳೇ ಉದ್ಧಾರ ಆಗ್ಬೇಕು ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಸರ್ಕಾರ ಏನ್ರಿ ಮಾಡುತ್ತೆ? ಸರ್ಕಾರಕ್ಕೆ ಯಾಕೆ ಬೈಬೇಕು? ಅವ್ರು ಬರ್ತಾರೆ, ಓಟ್ ತಗೊಂಡು ಹೋಗ್ತಾರೆ, ಗೆದ್ದು ಹೋಗ್ತಿರ್ತಾರೆ, ಮತ್ತೆ ಐದು ವರ್ಷ ಆದ್ಮೇಲೆ ಬರ್ತಾರೆ. ನೀವು ತೀರ್ಮಾನ ಮಾಡ್ಬೇಕು, ನನ್ನ ಮಗ ಚೆನ್ನಾಗಾಗ್ಬೇಕು, ನನ್ ಮಗ ವಿದ್ಯಾವಂತನಾಗ್ಬೇಕು, ಅವನು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು, ನಮ್ಮನೆ ಒಂದ್ ಒಳ್ಳೆ ಮನೆ ಆಗ್ಬೇಕು, ನಮ್ಮನೆ ಟಿವಿ ಇರ್ಬೇಕು, ಎಲ್ರಂಗೆ ನಾವು ಕೂಡ ಸ್ವಾಭಿಮಾನದ ಬದುಕ್ಬೇಕು. ಈ ತೀರ್ಮಾನ ಮಾಡ್ಬೇಕಾದ್ರೆ ನಿಮ್ಮ ಮಕ್ಕಳು ಓದ್ಬೇಕು. ಓದಿಸ್ತೀನಿ ಈ ಕೈ ಎತ್ತಿ ನೋಡೋಣ. ಕೈ.